ಬಟ್ ಅವ್ರ ಆಸೆನೂ ನಾನು ಪೂರ ಮಾಡೋಕ್ಕಾಗಿರಲಿಲ್ಲ ರೀ. ಅಷ್ಟು ರೊಕ್ಕ ಕೊಡು, ಇಷ್ಟು ರೊಕ್ಕ ಕೊಡು ಅಂತಂದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಮೂರು ನಾಲ್ಕು ಲಕ್ಷ ರೂಪಾಯಿ ಅಂತೂ ನಾನು ಹಾಳಾಗೀನಿ ರೀ. ಅಂದರೆ ಅಮ್ಮಗೆ ಏನು ಅಂದಾರಲ್ಲ, ಅವರೆಲ್ಲರೂ ಬಾಯಿ ಮುಚ್ಕೋಬೇಕು, ಆ ಥರ ನಾವು ಬೆಳಿಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ ರೀ. Welcome to my YouTube channel. ಸ್ವಲ್ಪ ರೀ. ಭಾಳ ಮಂದಿ ಭಾಳ ಹೇಳಾಕತ್ತಿದ್ದೀರಿ, ಭಾಳ ಮೆಸೇಜ್ ಮಾಡಾಕತ್ತಿದ್ದೀರಿ, ಅಕ್ಕ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಿ, ನಾವು ಸಪೋರ್ಟ್ ಮಾಡ್ತೀವಿ, ನಾವಿದ್ದೀವಿ ನಿಮ್ಮ ಜೊತೆ ಅಂತ. ನನಗೂ ಎಲ್ಲೋ ಒಂದು ಕಡೆ ಭಯ ಐತ್ರಿ. ಇನ್ಸ್ಟಾದಾಗ ರೀಲ್ಸ್ ಮಾಡಿದಷ್ಟು ಈಸಿ ಯೂಟ್ಯೂಬ್ದಾಗ ಮಾಡಂಗೆ ಇಲ್ಲೇ ಇಲ್ಲ ರೀ. ಭಾಳ ಅಂದರೆ ಭಾಳ ಕಷ್ಟ ಅದ್ರಿ. ಪ್ರತಿಯೊಂದು ಕ್ಯಾಪ್ಚರ್ ಮಾಡಬೇಕು, ಎಡಿಟ್ ಮಾಡಬೇಕು, ಅದಕ್ಕೆ ವಾಯ್ಸ್ ಕೊಡಬೇಕು, ಮತ್ತು ಸಾ ಎಲ್ಲ ಭಾಳ ಅಂದರೆ ಭಾಳ ಕಷ್ಟ ರೀ ಅದು. ಅದ್ರ ಸಲುವಾಗಿ ನಾನು ಬ್ಯಾಡಪ್ಪ ಅಂತ ಬಿಟ್ಬಿಟ್ಟಿದ್ದೆ ರೀ. ಇನ್ಸ್ಟಾದಾಗಾದರೆ ಒಂದು ಥರ್ಟಿ ಸೆಕೆಂಡ್ ಸಾಂಗ್ ಹಚ್ಬೋದು, ಸುಮ್ಮನೆ ಲಿಪ್ಸಿಂಕ್ ಮಾಡ್ಬೋದು, ವೀಡಿಯೋ ಮಾಡ್ಬೋದು, ಬಿಡ್ಬೋದು. ಬಟ್ ಯೂಟ್ಯೂಬ್ದಾಗ ಹಂಗಲ್ಲ ರೀ, ಪ್ರತಿಯೊಂದು ಎಡಿಟ್ ಮಾಡಿ ಮೇನ್ ಏನಂತಂದರೆ ತಮ್ನೇಲ್ ನೋಡ್ತಾರೆ ರೀ, ಎಡಿಟಿಂಗ್ ನೋಡ್ತಾರೆ, ಎಲ್ಲ ನೋಡ್ತಾರೆ. ಅದೆಲ್ಲ ನಂಗೆ ಭಾಳ ಅಂದರೆ ಭಾಳ ಕಷ್ಟ ಐತ್ರಿ. ಹಂಗಾಗಿ ಯಾವುದು ಬ್ಯಾಡಪ್ಪ ಅಂತ ಬಿಟ್ಬಿಟ್ಟಿದ್ದೆ ರೀ ನಾನು. ಮೇನ್ ಕಾರಣ ಏನಂತಂದರೆ ರೀ, ನನಗೆ ಎಡಿಟ್ ಮಾಡೋಕೆ ಬರಲ್ಲ ರೀ. ನನಗೆ ಎಡಿಟ್ ಮಾಡಿ ಅದೇ ನನ್ಗೊಂದು ದೊಡ್ಡ ಪ್ರಾಬ್ಲಮ್ ರೀ ನನಗೆ. ಇನ್ಸ್ಟಾದಲ್ಲಾದರೆ ಮಾಡಿ ಬಿಟ್ಬಿಡ್ತೀನಿ ರೀ, ಬಟ್ ಯೂಟ್ಯೂಬ್ ಹಂಗಲ್ಲ ರೀ. ಹಂಗಾಗಿ ನನಗೆ ಬ್ಯಾಡ ಅಂತ ಬಿಟ್ಬಿಟ್ಟಿದ್ದೆ ರೀ. ಎಲ್ಲಿ ನಾನು ಅದು ಪ್ರತಿಯೊಂದು ಕ್ಯಾಪ್ಚರ್ ಮಾಡಲಿ, ಎಡಿಟ್ ಮಾಡಲಿ, ಬ್ಯಾಡಪ್ಪ ಅಂತ ಬಿಟ್ಬಿಟ್ಟಿದ್ದೆ ರೀ. ಅದೇ ಟೈಮಿಗೆ ಪುಣ್ಯ ನನ್ನ ನನ್ನ ಪುಣ್ಯ ಏನೋ ಗೊತ್ತಿಲ್ಲ ರೀ, ನನ್ನ ಬರ್ತಡೇ ಅನ್ನೋ ಒಂದೇ ಒಂದು ನೆಪಕ್ಕೆ ಅಲ್ಲಿಂದ ನಮ್ಮ ಬಾಸ್ ಬಂದ ರೀ. ಬಾಸ್ ಅಂದ್ರೆ ಬೇರೆ ಯಾರಲ್ಲ ರೀ, ನನ್ನ ತಮ್ಮನೇ ಬಂದ ರೀ. ಬಂದು ಅವನು ಅವಾಗಿಂದನೂ ಹೇಳ್ತಿದ್ದ ರೀ, ಅಕ್ಕ ಯೂಟ್ಯೂಬ್ ಮಾಡು ಅಂತ. ನಾನು ಅವನಿಗೆ ಅಂದಿದ್ದೆ ರೀ ಒಂದು ಸತಿ, ಯೂಟ್ಯೂಬ್ ಮಾಡೋದು ದೊಡ್ಡದಲ್ಲಲೇ, ಬಟ್ ಅದೆಲ್ಲ ಭಾಳ ಕಷ್ಟ ಅಂತಂದಿದ್ದೆ. ಅವನು ಸ್ವಲ್ಪ ಅಷ್ಟೊಂದು ತಲೆಯಾಗ ಹಾಕ್ಕೊಂಡಿರಲಿಲ್ಲ ರೀ. ಬಟ್ ಈ ಸತಿ ಗೊತ್ತಿಲ್ಲ ರೀ, ಅವ ಏ ಯವ್ವ ತಾಯಿ ಮಾಡು, ನಾನಿದ್ದೀನಿ ಅಂತ ಒಂದು ಧೈರ್ಯ ಹೇಳ್ದ ರೀ ನನಗೆ. ಅವನದೇ ಒಂದು ನನ್ಗೆ ಅವ ಅದಾನ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಯೂಟ್ಯೂಬ್ ಚಾಲು ಮಾಡೀನಿ ರೀ. ಅವನು ಒಂದು ಪಾಯಿಂಟ್ ಆದರೆ ನೀವು ನನಗೆ ಭಾಳ ಅಂದರೆ ಭಾಳ ಸಪೋರ್ಟ್ ಮಾಡ್ತೀರ ಅಂತ ನಾನು ಅಂದ್ಕೊಂಡೀನಿ ರೀ. ಸಪೋರ್ಟ್ ಮಾಡಿರಿ ಪ್ಲೀಸ್ ನನಗೆ. ನೀವು ಇದ್ದೀರಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಯೂಟ್ಯೂಬ್ ಚಾಲು ಮಾಡೀನಿ ರೀ. ಮತ್ತು ಸ್ವಲ್ಪ ಸಪೋರ್ಟ್ ಮಾಡಿರಿ ನನಗೆ. ಅವ ಅಂದಾನ ರೀ, ನಾನು ಮಾಡಿಕೊಡ್ತೀನಿ ಅಂತ, ನೀನು ಮಾಡಿ ನಾನು ಎಡಿಟ್ ಕೊಡ್ತೀನಿ ಅಂತ, ಎಡಿಟ್ ಮಾಡಿ ಕೊಡ್ತೀನಿ ಅಂತ ಅಂದಾನ ರೀ. ಅದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ ರೀ.
ಯೂಟ್ಯೂಬ್ ಮಾಡ್ಬೇಕಂತ ಅಂದ್ಕೊಂಡಾಗೆಲ್ಲ ನನ್ಗೆ ಹೆಲ್ತ್ ಪ್ರಾಬ್ಲಮ್ ಆಗ್ತಿತ್ತು ರೀ. ನನ್ಗೆ ಇವಾಗೂ ಹುಷಾರಿಲ್ಲ ರೀ ನನಗೆ. ಹಾಗಾಗಿ ನನ್ನ ವಾಯ್ಸ್ ಕೂಡ ಸ್ವಲ್ಪ ಅಷ್ಟೊಂದು ಸರಿಯಾಗಿ ಕೇಳಲಾಗ್ಯದ ರೀ. ಸ್ವಲ್ಪ ನನಗೆ ಭಯ ರೀ, ಏನಂತಂದರೆ ಕ್ಯಾಮ್ರಾದ ಮುಂದೆ ನಿಂತು ನಾನು ಮಾತಾಡ್ಬೇಕಂದ್ರೆ ಭಾಳ ಅಂದರೆ ಭಾಳ ಭಯ ರೀ ನನ್ಗೆ. ಆಲ್ಮೋಸ್ಟ್ ನಾನು ಎಲ್ಲೇ ನಾನು ಸೀರಿಯಲ್ ಮಾಡ್ಬೇಕು, ನನಗೇನೋ ಗೊತ್ತಿಲ್ಲ ರೀ, ಭಾಳ ಅಂದರೆ ಭಾಳ ಹುಚ್ಚು ನಾನು ಟಿ ವಿ ಒಳಗೆ ಬರಬೇಕು. ನನ್ನ ದೊಡ್ಡ ಆಸೆ ರೀ ನನಗೆ. ಯಾಕಂತಂದರೆ ಅಮ್ಮಗೆ ಏನು ಅಂದಾರಲ್ಲ ಅವರೆಲ್ಲರೂ ಬಾಯಿ ಮುಚ್ಕೋಬೇಕು, ಆ ಥರ ನಾವು ಬೆಳಿಬೇಕು. ನನ್ಗೆ ಭಾಳ ಅಂದರೆ ಭಾಳ ಹುಚ್ಚಿತ್ತು ರೀ ನನಗೆ, ಸೀರಿಯಲ್ ಮಾಡ್ಬೇಕು, ಮೂವಿ ಮಾಡ್ಬೇಕು ಅಂತ. ಬಟ್ ಅದು ಯಾವುದೂ ಆಗಿ ನನ್ಗೆ ಅದೇನೋ ಗೊತ್ತಿಲ್ಲ ರೀ, ನಾನು ಒಂದು ಲೆವೆಲಿಗೆ ಬೆಳಿಬೇಕಂತ ನನಗೆ ಭಾಳ ಅಂದರೆ ಭಾಳ ಆಸೆ ರೀ. ಅದೇ ಹೇಳಿದ್ನಲ್ಲ ರೀ, ನಾನು ಕ್ಯಾಮ್ರಾ ಮುಂದೆ ನಿಂತು ಮಾತಾಡೋಕಂತಂದರೆ ಆಗಲ್ಲ. ಇನ್ಸ್ಟಾದಾಗೇನೋ ಹಾಡು ಹಚ್ತೀನಿ, ವೀಡಿಯೋ ಮಾಡ್ತೀನಿ, ಬಿಟ್ಬಿಡ್ತೀನಿ. ಬಟ್ ಅದ್ರಂಗೆ ಇದು ಅಲ್ಲ ರೀ. ನನಗೆ ಮೇನ್ ಕಾರಣ ಅದೇ ಆಯ್ತು ರೀ ನನಗೆ, ಅದಕ್ಕೆ ನಾನು ಬಿಟ್ಬಿಟ್ಟಿದ್ದೆ ರೀ. ಬೆಂಗ್ಳೂರ್ದಾಗಂತೂ ಭಾಳ ಅಂದರೆ ಭಾಳ ಮೋಸ ಹೋಗೀನಿ ರೀ ನಾನು. ಪ್ರತಿಯೊಂದು ಕಡೆ ಆಡಿಷನ್ ಅದ ಬಾ ಅಂತಿದ್ರು, ಹೋಗ್ತಿದ್ದೆ. ಅಷ್ಟು ರೊಕ್ಕ ಕೊಡು, ಇಷ್ಟು ರೊಕ್ಕ ಕೊಡು ಅಂತಂದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಮೂರು ನಾಲ್ಕು ಲಕ್ಷ ರೂಪಾಯಿ ಅಂತೂ ನಾನು ಹಾಳಾಗೀನಿ ರೀ. ಈಕೇನಪ್ಪ ಹಿಂಗೆ ಹೇಳಾಕತ್ತಾಳ ಅಂತ ಅಂದ್ಕೊಂಡಿರ್ಬೋದು, ಬಟ್ ನಾನು ಭಾಳ ಅಂದರೆ ಭಾಳ ಮೋಸ ಹೋಗೀನಿ ರೀ. ನಮ್ಮ ಅಮ್ಮನೂ ನಾನು ಕೇಳ್ದಂಗೆಲ್ಲ ದುಡ್ಡು ಕೊಟ್ಬಿಡ್ತಿದ್ರು. ಯಾಕಂತಂದರೆ ನನ್ನ ಮಗಳು ಒಂದು ಲೆವೆಲಿಗೆ ಬರ್ತಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಮ್ಮ ದುಡ್ಡು ಕೊಡ್ತಿದ್ದರು ರೀ ನಾನು ಕೇಳ್ದಂಗೆಲ್ಲ. ಅದ್ರ ಸಲುವಾಗಿ ನಾನು ಬಿಟ್ಟಿದ್ದೆ. ಅಟ್ಲೀಸ್ಟ್ ಯೂಟ್ಯೂಬ್ ಚಾನಲ್ ಮಾಡಿದ್ರಾದರೂ ನನ್ನ ಕನಸು ನನಸು ಆಗುತ್ತೇನೋ ಅಂದ್ಕೊಂಡು ನೀವು ಭಾಳ ಮೆಸೇಜ್ ಮಾಡಾಕತ್ತಿದ್ದೀರಿ ಯೂಟ್ಯೂಬ್ ಮಾಡಿರಿ ಅಂತ. ಆ ನಂಬಿಕೆಯಿಂದ ನಾನು ಯೂಟ್ಯೂಬ್ ಓಪನ್ ಮಾಡೀನಿ ರೀ. ನಮ್ಮ ತಮ್ಮನೂ ಹೇಳ್ದ ರೀ, ನಾನು ಇದು ನಾನಿದ್ದೀನಿ, ನೀನು ಮಾಡು, ನಾನು ಎಡಿಟ್ ಮಾಡಿ ಕೊಡ್ತೀನಿ, ಬರೀ ನೀನು ವೀಡಿಯೋ ಮಾಡಿಕೊಡಕ್ಕ ಸಾಕು ನನಗೆ, ನಾನು ಎಡಿಟ್ ಮಾಡಿಕೊಡ್ತೀನಿ, ನಿನ್ನ ಜೊತೆ ನಾನು ಇರ್ತೀನಿ ಅಂತಂದ. ಅವನು ಅದಾನ, ನೀವಿದ್ದೀರಿ, ನನಗೆ ನಿಮ್ಮ ಪ್ರೀತಿ ಒಂದು ಇದ್ರೆ ಸಾಕು ರೀ ನನಗೆ. ನನ್ನ ಪಕ್ಕ ನಾನು ಬೆಳಿತೀನಿ ಅನ್ನೋದು ಒಂದೇ ಒಂದು ಒಂದು ನಂಬಿಕೆ ನನ್ಗೆ ಆದ್ರಿ. ಇನ್ಸ್ಟಾದಾಗ ಹೆಂಗೆ ನನ್ನ ಪ್ರೀತಿ ತೋರ್ಸಾಕತ್ತೀರಲ್ಲ, ಯೂಟ್ಯೂಬ್ದಾಗೂ ನಂಗೆ ಹಾಗೆ ಪ್ರೀತಿ ತೋರಿಸ್ರಿ, ನನಗೆ ಸಾಕು. ಆ ಇನ್ಸ್ಟಾಗ್ರಾಮ್ದಾಗ ನಾನು ಒಂದು ಆಸ್ಕ್ ಮಿ ಕ್ವಶನ್ ಅಂತ ಹಾಕಿದ್ದೆ ರೀ. ಅದ್ರಾಗ ಭಾಳ ಮಂದಿ ಭಾಳ ಅಂದರೆ ಭಾಳ ಕ್ವೆಶನ್ಸ್ ಕೇಳ್ಯಾರ ರೀ. ಅದ್ರದ್ದು ನಾನು ವಿಡಿಯೋ ಮಾಡ್ತೀನಿ ರೀ, ವಿಡಿಯೋ ಮಾಡಿ ಹಾಕ್ತೀನಿ ರೀ. ಬಟ್ ಅದು ಭಾಳ ಕ್ವೆಶನ್ಸ್ ಕೇಳಿರೋದ್ರಿಂದ ಅದು ಎರಡು ಆಗ್ಬೋದು ರೀ, ವಿಡಿಯೋ ಎರಡು ಆಗುತ್ತೋ ಮೂರು ಆಗುತ್ತೋ ಗೊತ್ತಿಲ್ಲ ರೀ. ಬಟ್ ಅದ್ರಾಗೆ ನಾನು ಪಾರ್ಟ್ ಒನ್ ಪಾರ್ಟ್ ಟು ಮಾಡೇ ಮಾಡ್ತೀನಿ ರೀ. ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ ಎಲ್ರಿಗೂ. ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿರಿ. ಇನ್ಸ್ಟಾಗ್ರಾಮ್ದಾಗ ಫಾಲೋ ಇದ್ದರೆ ಯೂಟ್ಯೂಬ್ ಚಾನಲ್ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ.